ಶೇಖರ್ ಅವರೇ, ನಿನ್ನೆ ಫ್ರೀಡಂ ಪಾರ್ಕ್ ನಲ್ಲಿ ಒಂದು ಸಮಾವೇಶ ನಡೆಯುತ್ತೆ. ಅದರಲ್ಲಿ ಸುಭಾಷಿಣಿ ಅಲಿ ಅನ್ನುವರು ಮಾಜಿ ಸಂಸದರು, ಅವರ ಬಾಯಿಂದ ಬರುವ ಮಾತುಗಳು ಧರ್ಮಸ್ಥಳ, ಧರ್ಮಸ್ಥಳದ ಧರ್ಮಾಧಿಕಾರಿಗಳ ಕುಟುಂಬದ ಬಳಿಯಲ್ಲಿ ಅಪಾರವಾದ ಹಣ ಇದೆ, ಒಡವೆ ಇದೆ. ಈ ಮಾತು ನಂದಲ್ಲ, ಸುಭಾಷಿಣಿ ಅಲಿ ಅವರ ಮಾತುಗಳು. ಹಾಗೆ ಅದೊಂದು ಮನುವಾದದ ಎಪಿಸೆಂಟರ್. ಅರೆ, ನೀವು ಕೇಳ್ತಾ ಇರೋದು ಹೆಣ್ಣು ಮಕ್ಕಳ ನ್ಯಾಯ ಅಲ್ವಾಪ? ಅಲ್ಲಿ ಸಂಪತ್ತಿದೆಯೋ, ಹಣ ಇದೆಯೋ, ಒಡವೆ ಇದೆಯೋ, ಮತ್ತೊಂದೋ ಮಗದೊಂದೋ, ಅದನ್ನ ಆ ವೇದಿಕೆಯಲ್ಲಿ ಚರ್ಚೆ ಮಾಡಿದ್ರಿ ಅಂದ್ರೆ ನಿಮ್ ಉದ್ದೇಶ ಬೇರೆ ಏನೋ ಅನ್ನೋ ಸಂಶಯ ಹುಟ್ಟೋದ್ರಲ್ಲಿ ತಪ್ಪ?
ಖಂಡಿತ. ನೋಡಿ ಸ್ಮಿತಾ, ನಾನು ಫಸ್ಟ್ ಡೇ ಇಂದ ಹೇಳ್ತಾ ಇದ್ದೀನಿ, ಏನು ಈ ಷಡ್ಯಂತ್ರ ಷಡ್ಯಂತ್ರ ಅಂತ ಹೇಳ್ತಾರೆ, ಈ ಷಡ್ಯಂತ್ರದ ಹಿಂದೆ ಈ ತಿಮರೋಡಿ, ಮಟ್ಟಣ್ಣನವರ್ ಮತ್ತೆ ವಿಠಲ್ಗೌಡ ಇವರ ಏನು ಲೆಫ್ಟಿಸ್ಟ್ಗಳ ಒಂದು ಗ್ಯಾಂಗ್ ಇದೆ, ಇದಕ್ಕಿಂತ ದೊಡ್ಡ ಕಲ್ಪ್ರಿಟ್ ಯಾರಾದ್ರೂ ಎ ಒನ್ ಯಾರಾದ್ರೂ ಇದಾರೆ ಅಂತ ಹೇಳಿದ್ರೆ ಅದು ಸಿದ್ದರಾಮಯ್ಯ ಮತ್ತೆ ಕಾಂಗ್ರೆಸ್ ಸರ್ಕಾರ.
ಹ್ಮ್
ಇವತ್ತಿಂದಲ್ಲ, ಹಿಂದೆ ಹದಿಮೂರರಿಂದನೂ ಅದಕ್ಕೆ ಕುಮ್ಮಕ್ಕು ಕೊಟ್ಕೊಂಡ್ ಬಂದವರು ಇಲ್ಲಿನ ಕಾಂಗ್ರೆಸ್ ಸರ್ಕಾರ ಮತ್ತೆ ಕಾಂಗ್ರೆಸ್ನ ಹೈಕಮಾಂಡ್, ಅವರ ಸುತ್ತ ಇರ್ತಕ್ಕಂತಹ ಈ ಅರ್ಬನ್ ನಕ್ಸಲ್ಸ್ರು.
ಹ್ಮ್
ನೋಡಿ, ಮೂರು ವಿಚಾರಗಳನ್ನ ಹೇಳ್ತೇನೆ, ತುಂಬಾ ಇಂಪಾರ್ಟೆಂಟ್. ಕರ್ನಾಟಕ ಸರ್ಕಾರ ಹೇಗೆ ಈ ಷಡ್ಯಂತ್ರದ ಭಾಗ ಆಗಿತ್ತು ಅಂತ ಹೇಳಿ. ಮೊದಲನೇದು, ಸುಪ್ರೀಂ ಕೋರ್ಟ್ ಅಲ್ಲಿ ಐದು ಏನು ಮೇ ಐದನೇ ತಾರೀಕು ವಜಾ ಆಗಿತ್ತು. ವಜಾ ಆದ್ಮೇಲೆ ಎಸ್ ಐ ಟಿಯ ಫಾರ್ಮೇಶನ್ಗೆ ಇದ್ ಮಾಡಿದ್ರಲ್ಲ, ಸಿದ್ದರಾಮಯ್ಯ ಪರ್ಮಿಷನ್ ಕೊಟ್ರಲ್ಲ, ಎಸ್ ಐ ಟಿ ಫಾರಂ ಮಾಡ್ಬೇಕಾದ್ರೆ ಒಂದು ಲೀಗಲ್ ಒಪಿನಿಯನ್ ತಗೊಳ್ಳೋದು ಬೇಡವಾ?
ಹ್ಮ್
ಮೊನ್ನೆ ಪರಮೇಶ್ವರ್ ಅವರು ಹೋಗಿ ಇದು ಎಸ್ ಐ ಟಿ ನಿಲ್ಸೋಣ ಅಂತ ಹೇಳಿದಾಗ, ತನಿಖೆ ನಿಲ್ಸೋಣ ಅಂತ ಹೇಳಿದಾಗ ಏನಾದ್ರು ಸಿದ್ದರಾಮಯ್ಯವರು ನಾನು ಲೀಗಲ್ ಒಪಿನಿಯನ್ ತಗೊಂಡು ಆಮೇಲೆ ಹೇಳ್ತೀನಿ ಅಂದ್ರು. ಹೌದಲ್ವಾ? ನಿಮ್ಗೆ ಎಸ್ ಐ ಟಿ ತನಿಖೆ ನಿಲ್ಸೋದಕ್ಕೆ ಲೀಗಲ್ ಒಪಿನಿಯನ್ ತಗೋಬೋದಾಗುತ್ತೆ, ಆದ್ರೆ ಎಸ್ ಐ ಟಿ ಫಾರಂ ಮಾಡೋದಕ್ಕೆ ನಿಮಗೆ ಲೀಗಲ್ ಒಪಿನಿಯನ್ ಬೇಡ. ನೋಡಿ, ಒಂದ್ thirty ಒಂದ್ second ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್ ಮೇಡಮ್, ಒಂದ್ ಒಂದ್ ಸೆಕೆಂಡ್ ಬರ್ತೀನಿ.
ಅಲ್ಲ ಸರ್, ಕೋರ್ಟ್ ಇಂದ order ಇತ್ತಲ್ವಾ, ಮಹಿಳಾ ಆಯೋಗ ರಿಕ್ವೆಸ್ಟ್ ಮಾಡ್ಕೊಂಡಿತ್ತು, ಹೀಗಾಗಿ ರಾಜ್ಯ ಸರ್ಕಾರ. ಅಲ್ಲ, ನೀವು ನೀವು ಪಾಲಿಟಿಕ್ಸ್ ಮಾತನಾಡಿದ್ರಿ, ನಾನು ಅದಕ್ಕೆ ಇವತ್ತು ಕಾಂಗ್ರೆಸ್ ವಕ್ತಾರರಿಲ್ಲ, ನನಗೆ ಗೊತ್ತಿರೋ ಉತ್ತರ ಕೊಡ್ತಿದ್ದೀನಿ.
ಅಲ್ಲಲ್ಲ, ನಾನು ಹೇಳ್ತಾ ಇದೀನಲ್ಲ ನೋಡಿ, ಒಂದ್ ತರ್ಟಿ ಫಾರ್ಟಿ ಸೈಟ್ ತಗೊಂಡ್ರೆ ನೈನ್ಟೀನ್ ಸಿಕ್ಸ್ಟಿ ಸೆವೆನ್ ಇಂದನೂ ಕೂಡ ಅದಕ್ಕೆ ಹಿಸ್ಟ್ರಿ ತೆಗಿತೀವಿ, ಲೀಗಲ್ ಒಪಿನಿಯನ್ ತಗೊಂತೀವಿ.
ಹ್ಮ್
ಕೆಲವೇ ತಿಂಗಳುಗಳು, ಎರಡು ತಿಂಗಳ ಕೆಳಗಡೆಗೆ ಸುಪ್ರೀಂ ಕೋರ್ಟ್ ಅಲ್ಲಿ ವಜಾ ಆಗಿದೆ, ಪಿ ಎಲ್ ವಜಾ ಆಗಿದೆ.
ಹ್ಮ್
ಅದರಲ್ಲಿ ಇವರು ಯಾರನ್ನು ಯಾರು ಸರ್ಕಾರನೂ ಅದರಲ್ಲಿ ಇದಾಗಿತ್ತು, ಡಿಜಿಪಿ ಇದ್ರು, ಎಸ್ ಪಿ ಇದ್ರು, ಇವರೆಲ್ಲರೂ ಕೂಡ ಪಾರ್ಟಿಗಳಾಗಿದ್ರು. ಇಷ್ಟೆಲ್ಲ ಇದ್ರು ಕೂಡ ಅದೇ ವಿಚಾರದಲ್ಲಿ ಎಸ್ ಐ ಟಿ ತನಿಖೆ ಬೇಕಾದ್ರೆ ತಗೋಬೇಕಾದ್ರೆ ಒಂದು ಒಪಿನಿಯನ್ ತಗೊಳ್ದಂಗ್ ಮಾಡುತ್ತೆ ಅಂತ ಹೇಳಿದ್ರೆ ಯಾವ ಇವರು ಚಿಕ್ಕ ಮಕ್ಕಳು ಕೂಡ ಒಪ್ಲಿಕ್ಕೆ ಸಾಧ್ಯ ಇಲ್ಲ. ಇದು ಮೊದಲನೇದು.
ಓಕೆ
ಎಸ್ ಐ ಟಿ ಫಾರ್ಮೇಶನ್ ಮಾಡಿದ್ದೇನೆ, ಏನು ಸುಪ್ರೀಂ ಕೋರ್ಟ್ ನ ಇದನ್ನ ಇದು ಮಾಡ್ಕೊಂಡು ಮಾಡಿದ್ದೇನೆ, ಷಡ್ಯಂತ್ರದ ಒಂದು ಭಾಗ ಮೊದಲನೇದು. ಎರಡನೇದು, ಎಸ್ ಐ ಟಿ ಫಾರಂ ಮಾಡಿದ್ಮೇಲೆ ಅವ್ನು ಬುರ್ಡೆ ಇಟ್ಕೊಂಬಂದ ಅಲ್ವಾ?
ಹ್ಮ್
ಬುರ್ಡೆ ಇಟ್ಕೊಂಬಂದ ಬುರ್ಡೆ ಎಲ್ಲಿಂದ ತಂದೆ, ತರಬಹುದಾ? ತರಕ್ಕಿದ್ದಂತ ಪ್ರೊಸೀಜರ್ ಏನು? ನೋಡಿ, ಹೆಣ ಹೂಣಕ್ಕಷ್ಟೇ ನಮ್ಗೆ ಹಕ್ಕಿರ್ತಕ್ಕಂಥದ್ದು. ಒಂದು ಸರಿ ಹೆಣ ಹೂತ ಮೇಲೆ ಅದು ಸರ್ಕಾರದ ಆಸ್ತಿ, ಡಿ ಸಿ ಆಸ್ತಿ.
ಹ್ಮ್
ಅದನ್ನ ನಮ್ಮ ಸ್ವಂತ ನಮ್ಮದೇ ಬಂಧುಗಳನ್ನು ನಾವು ಆಚೆ ತೆಗಿಲಿಕ್ಕಾಗಲ್ಲ.
ಹ್ಮ್ ಹ್ಮ್
ಅವ್ನ್ ಬುರ್ಡೆ ಇಟ್ಕೊಂಡ್ ಬರ್ತಾನೆ, ಅಲ್ಲಿಂದ ಹೊತ್ಕೊಂಡ್ ಬಂದೆ ಅಂತ ಹೇಳ್ತಾನೆ. ಅವು ಇಲ್ಲಿವರೆಗೂ ಅವನ ಮೇಲೆ ಒಂದು ಎಕ್ಸಾಕ್ಟ್ಲಿ
ಈ ಈ ಬುರುಡೆ ಫೋಟೋ ನೀವೇನ್ ಸ್ಕ್ರೀನ್ ಮೇಲೆ ಕೂಡ ಗಮನಿಸ್ತಿದ್ರಿ, ಇದನ್ನು ಸುಪ್ರೀಂ ಕೋರ್ಟ್ಗೂ ಕೂಡ ನೋಡಿ, ಇದನ್ನ ಸುಪ್ರೀಂ ಕೋರ್ಟ್ಗೂ ಕೂಡ ತೋರಿಸ್ಬಿಟ್ಟಿದ್ದಾರೆ.
ಒಂದ್ ನಿಮಿಷ ಇಟ್ಕೊಂಡ್ ಬಂದಲ್ಲ ಅದು ಆ
ಎಲ್ಲಿಂದ ತಂದ್ರು ಅನ್ನೋದನ್ನ ಸುಪ್ರೀಂ ಕೋರ್ಟ್ಗೂ ಕೂಡ ತಿಳಿಸಿದ್ರು. ಅದಾದ್ಮೇಲೆ ಬಂದಿದ್ ರಾಜ್ಯಕ್ಕೆ ವಾಪಸ್ ಈ ಬುರುಡೆ.
ನಿಮಿಷ ಒಂದ್ ಸೆಕೆಂಡ್, ಬುರುಡೆ ತೆಗೆಯೋದಕ್ಕಿರ್ತಕ್ಕಂಥ ಪ್ರೊಸೀಜರ್ ಏನು ಫಾಲೋ ಮಾಡಿದ್ರೆ ಹೈಕೋರ್ಟ್ ಆರ್ಡರ್ ಆಗ್ಬೇಕು, ಅದನ್ನ ಎತ್ಕುತನ ಮಾಡೋದಕ್ಕೆ ಎ ಸಿ ಮುಂದೆಗಡೆ ಸಮ್ಮುಖದಲ್ಲಿ ಅದಾಗಬೇಕು.
ಎಫ್ I R ಅಲ್ಲಿವರೆಗೂ ನೀನ್ ಎಲ್ಲಿಂದ ಬುರುಡೆ ಸಿಕ್ತು, ನೀನ್ ಹೆಂಗ್ ತಗೊಂಬಂದೆ, ತಗೊಂಬಂದಿದ್ದು ಇಲ್ಲಿಗಲ್ ಅಂತೇಳಿ ಅವ್ರ ಮೇಲೆ ಇದ್ರ ಕೇಸ್ ಬುಕ್ ಮಾಡಿದ್ರ? ಇಲ್ವೇ ಇಲ್ಲ. ಅದಾದ್ಮೇಲೆ ನೋಡಿ, ತುಂಬಾ ಇಂಪಾರ್ಟೆಂಟ್ ಫ್ಯಾಕ್ಟರ್ ಸ್ಮಿತಾ, ನೀವು ಅಕ್ವಿಟಲ್ ಕಮಿಟಿ ಅಕ್ವಿಟಲ್ ಕಮಿಟಿ ಅಂತ ಮಾತಾಡ್ತಿದ್ರಿ. ಏನಕ್ಕೆ ಅಕ್ವಿಟಲ್ ಕಮಿಟಿ ಫಾರ್ಮ್ ಮಾಡ್ತು ಹೈಕೋರ್ಟ್? ಇದು ತನಿಖೆ ಒಳಗಡೆ ಆಗಿರ್ತಕ್ಕಂತಹ ಲೋಪದೋಷಗಳಲ್ಲಿ ಯಾರ ಲೋಪ ಅಂತ ಕಂಡುಹಿಡಿಯಲಿಕ್ಕೆ ಅಂತೇಳಿ ಅಕ್ವಿಟಲ್ ಕಮಿಟಿ ಏನ್ ಹೇಳ್ತು? ಸಿಬಿಐ ಇದನ್ನ ಅಂತ ಹೇಳ್ಬೇಕು ಅಂತ ಹೇಳ್ತು. ಸಿಬಿಐ ಸರ್ಕಾರಕ್ಕೆ ಪತ್ರ ಬರೆದಿತ್ತು, ಹೆಲ್ತ್ ಡಿಪಾರ್ಟ್ಮೆಂಟ್ ಅಲ್ಲಿ ಡಾಕ್ಟರ್ ರಶ್ಮಿ ಮತ್ತೆ ಡಾಕ್ಟರ್ ಅಡಮ್ ಅವ್ರದ್ದು ತಪ್ಪಿತ ಸಿದ್ಧಾಗೆ ಕಾಣ್ತಾರೆ, ನೀವು ತನಿಖೆ ಮಾಡ್ಬಿಟ್ಟು ಹೇಳಿ ಅಂತೇಳಿ ಮೊದಲನೇದು.
ಸರಿ,
ಎರಡನೇದು ಪೊಲೀಸ್ ಡಿಪಾರ್ಟ್ಮೆಂಟ್ ಏನು ಲೆಟರ್ ಬರೀತು, ಯಾವ್ಯಾವ ಪೊಲೀಸ್ ಆಫೀಸರ್ಗಳದ್ದು ಎನ್ಕ್ವೈರಿ ಆಗ್ಬೇಕು ಅಂತೇಳಿ.
ಓಕೆ.
ಹೆಲ್ತ್ ಡಿಪಾರ್ಟ್ಮೆಂಟ್ ಏನ್ ಹೇಳ್ತು? ರಶ್ಮಿ ತನಿಖೆನೇ ಮಾಡ್ಲಿಲ್ಲ, ಅವ್ರು ಇಲ್ಲಿಗಲ್ ಆಗಿ ಅನ್ಅಥರೈಸ್ಡ್ ಅಬ್ಸೆಂಟ್ ಅಂತ ಹೇಳಿದ್ರು, ಅವ್ರು ಮತ್ತೆ ವಾಪಸ್ ಬಂದ್ಮೇಲೂ ಕೂಡ ತನಿಖೆ ಮಾಡ್ಲಿಲ್ಲ, ಏನು ಇಲ್ವೇ ಇಲ್ಲ ಅಂತೇಳಿ ಕೇಸ್ನೇ ಕ್ಲೋಸ್ ಮಾಡ್ಬಿಡ್ತು. ಅಡಾಮ್ ಮತ್ತೆ ರಶ್ಮಿ ಮೇಲೆ ಕೇಸೇ ಕ್ಲೋಸ್ ಮಾಡ್ತು, ತನಿಖೆನೇ ಕ್ಲೋಸ್ ಮಾಡ್ತು.
ಹ್ಮ್
ಆಮೇಲೆ ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ತನಿಖೆನೇ ಶುರುವಾಗಿಲ್ಲ. ಯಾರಿಂದ ಯಾರ ಮೂಗಿನ ಕೆಳಗಡೆ ಈ ತನಿಖೆ ಇದನ್ನ ಮುಚ್ಚಾಕಿದ್ದು? ಇದೇ ಸಿದ್ದರಾಮಯ್ಯ ಸರ್ಕಾರದ ಮೂಗಿನ ಕೆಳಗಡೆ. ಅದ್ರ ಅರ್ಥ ನಿಮ್ಗೆ ಎಲ್ಲವನ್ನ ನೀವು ಡೇಟ್ಗಳನ್ನ ಕೂರಿಸ್ಕೊಂಬಂದ್ರೆ ಯಾರು ಇವತ್ತು ಸಮೀರ್ನ ಜೊತೆ ನಿಂತಿದ್ದಾರೆ?
ಅಂದ್ರೆ ನಿಮ್ ಅನುಮಾನ ಏನ್ ಸರ್?
ಸಮೀರ್ಗೆ ಸಮೀರನ್ ಒಂದ್ ನಿಮಿಷ, hundred percent Siddaramaiah is the A one.
ಇದೆಲ್ಲ ಗೊತ್ತಿದ್ದು ಕೂಡ ಸುಪ್ರೀಂ ಕೋರ್ಟ್ಗೆ ಹೋಗಿದ್ರು, ಛೀಮಾರಿ ಹಾಕಿಸ್ಕೊಂಡಿದ್ರು, ಎಲ್ಲ ಗೊತ್ತಿದ್ರು ಕೂಡ ಸಿದ್ದರಾಮಯ್ಯನವ್ರು S I T form I don't
ಹೌದು, Siddaramaiah is A one. ಅದು ಹೈಕಮಾಂಡ್ ನಿರ್ದೇಶನದಿಂದ ಮಾಡಿ. ಯಾಕೆಂತ ಹೇಳಿದ್ರೆ ನೋಡಿ, ಇವತ್ತು ಸಮೀರ್ಗೆ ಬೇಲ್ ಕೊಡ್ಸಿದ್ಯಾರು?
hmm
ಇವ್ರದೇ ಕಾಂಗ್ರೆಸ್ನ ದ್ವಾರಕಾನಾಥ್ರು. ಆ ಸೆಂದಿಲ್ ಇದಾನಲ್ಲ, ಮಾಸ್ಟರ್ ಮೈಂಡ್ ಅಂತ ಹೇಳ್ತಾರಲ್ಲ, ಅವರ ಪರವಾಗಿ ನಿಂತಿರೋದು ಯಾರು? ಇವರದೇ ಲೀಗಲ್ ಸೆಲ್ ನ ಮುಕುಂದರಾಜ್, ಸೂರ್ಯ ಮುಕುಂದರಾಜ್ ಅವರು. ಯಾರು ಇವರ ಯುವ ಮೋರ್ಚಾದ ಜನರಲ್ ಸೆಕ್ರೆಟರಿ?
sir, ಕಾನೂನು ಕಾನೂನಲ್ಲಿ ವಕೀಲರನ್ನ ಇಟ್ಕೊಳಕ್ ಆಪ್ಷನ್ ಇದೆ.
ಒಂದ್ ನಿಮಿಷ ಒಂದ್ ನಿಮಿಷ ಯು
ಅವ್ರು ಸೂರ್ಯ ಮುಕುಂದ ಮತ್ತೊಬ್ರು ಮಗದೊಬ್ರು ಇರ್ತಾರೆ, ಅಬ್ಜೆಕ್ಷನ್ ಏನಿದೆ?
ಅದನ್ನೇ ನಾನು ಅಡ್ವೊಕೇಟ್ ಇಲ್ಲ ಅಂತ ಹೇಳಿಲ್ಲ. ಅವರ ಏನು ಕಾನೂನು ಪ್ರಕೋಷ್ಠದ ಏನು ಕಾಂಗ್ರೆಸ್ ಪದಾಧಿಕಾರಿ ಇದ್ರಲ್ಲ, ಅದನ್ನು ಉಲ್ಲೇಖ ಮಾಡಬೇಕಾಗುತ್ತೆ, ಬಹಳ ಇಂಪಾರ್ಟೆಂಟ್.
ಸರಿ.
ಅದಾದ್ಮೇಲೆ ಯುವ ಮೋರ್ಚಾ ಏನು ಕಾಂಗ್ರೆಸ್ ಯುವ ಮೋರ್ಚಾ ಜನರಲ್ ಸೆಕ್ರೆಟರಿ ನಜ್ಮಾ ಚಿಕ್ಕನೇರಳೆ ಸಮೀರನ್ ಕರ್ಕೊಂಡು ಹೋಗಿ ಸೇಂದಿಲ್ನ ಮೀಟ್ ಮಾಡ್ತಾರೆ ಡೆಲ್ಲಿ ಒಳಗಡೆಗೆ.
ಹ್ಮ್ ಹ್ಮ್ ಹ್ಮ್
ಇವತ್ ಯಾರ್ಯಾರು ಬುರುಡೆ ಗ್ಯಾಂಗ್ ಜೊತೆ ನಿಂತಿದೆ ಎಲ್ಲರೂ ಕೂಡ ಕಾಂಗ್ರೆಸ್ ಪಕ್ಷದ ಸದಸ್ಯರುಗಳೇ.
ಸರ್,
ನಿನ್ನೆ ನೋಡಿ, ನಿನ್ನೆ ಮಾತಾಡಿರ್ತಕ್ಕಂಥದ್ದು, ನಿನ್ನೆ ಯಾರ್ಯಾರು ಹೋರಾಟ ಮಾಡಿ, ಅದ್ಯಾರೋ ಇವರಾಗಿರ್ಬೋದು, ಆ ಸುಭಾಷಿಣಿ ಅಲಿ ಇರ್ಬೋದು, ಸೂರ್ಯ ಮುಕುಂದರಾಜ್ ಇರ್ಬೋದು, ಯಾರ್ಯಾರು ಕಾಂಗ್ರೆಸ್ನ ಪದಾಧಿಕಾರಿಗಳು ಮತ್ತೆ ಕಾಂಗ್ರೆಸ್ ಅಲ್ಲಿ ಕಾಣ್ತಿರ್ತಕ್ಕಂತಹ ಏನು ಅರ್ಬನ್ ನಕ್ಸಲ್ಗಳು ಸಿದ್ದರಾಮಯ್ಯನವರ ಸುತ್ತಮುತ್ತ ಇರ್ತಕ್ಕಂತಹ, ಒಂದ್ ನಿಮಿಷ, ನಾನು ಅರ್ಬನ್ ನಕ್ಸಲ್ ಬಂದ್ರಲ್ಲ, ಅರ್ಬನ್ ನಕ್ಸಲ್ಗಳು ಒಂದ್ ನಿಮಿಷ, just just ಒಂದ್ ಸೆಕೆಂಡ್ ಜಸ್ಟ್ ಒಂದ್ ಸೆಕೆಂಡ್, ಈ ಅರ್ಬನ್ ನಕ್ಸಲ್ಗಳು ನಿನ್ನೆ ಯಾರಿದಾರಲ್ಲ, ಸೊ
ಹ್ಮ್ ಸರ್, ಸುಭಾಷಿಣಿ ಅಲಿ ಅವರು ಕಾಂಗ್ರೆಸ್ ಅಲ್ಲ sir, C P I M. Anyway anyway ನಾನು ಆಯ್ತು, ನಿಮ್ಮ ಅಲ್ಲಿಗೆ ಹೋಗೋಕ್ ಮುಂಚೆ ಅಲ್ಲಿಗೆ ಹೋಗ ಅಲ್ಲಿಗೆ ಹೋಗೋಣ. ನಿಮ್ಮ ಅನುಮಾನ ಆಯ್ತು ಸರ್. ಇಲ್ಲ, I will give you two minutes for this. ಇಲ್ಲ ಇಲ್ಲ, ನಿನ್ನೆ ನಿನ್ನೆ ಸಮಾವೇಶದ ನನ್ನ ಮೊದಲ ಪ್ರಶ್ನೆ ಆಗಿತ್ತು, ಬಟ್ ನೀವು ಈ ರಿಟ್ ಪಿಟಿಷನ್ ಬಗ್ಗೆ ಮಾತನಾಡಿದ್ರಿಂದ ನಾವು ಮಾತನಾಡೋಣ. ನಿನ್ನೆ ಸಮಾವೇಶಕರವರೇ, ನಿನ್ನೆ ಫ್ರೀಡಂ ಪಾರ್ಕ್ ನಲ್ಲಿ ಒಂದು ಸಮಾವೇಶ ನಡೆಯುತ್ತೆ. ಅದರಲ್ಲಿ ಸುಭಾಷಿಣಿ ಅಲಿ ಅನ್ನುವರು ಮಾಜಿ ಸಂಸದರು, ಅವರ ಬಾಯಿಂದ ಬರುವ ಮಾತುಗಳು dharmasthala, ಧರ್ಮಸ್ಥಳದ ಧರ್ಮಾಧಿಕಾರಿಗಳ ಕುಟುಂಬದ ಬಳಿಯಲ್ಲಿ ಅಪಾರವಾದ ಹಣ ಇದೆ, ಒಡವೆ ಇದೆ. ಈ ಮಾತು ನಂದಲ್ಲ, ಸುಭಾಷಿಣಿ ಅಲಿ ಅವರ ಮಾತುಗಳು. ಹಾಗೆ ಅದೊಂದು ಮನುವಾದದ ಎಪಿಸೆಂಟರ್. ಅರೆ, ನೀವು ಕೇಳ್ತಾ ಇರೋದು ಹೆಣ್ಣು ಮಕ್ಕಳ ನ್ಯಾಯ ಅಲ್ವಾಪ? ಅಲ್ಲಿ ಸಂಪತ್ತಿದೆಯೋ, ಹಣ ಇದೆಯೋ, ಒಡವೆ ಇದೆಯೋ, ಮತ್ತೊಂದೋ ಮಗದೊಂದೋ, ಅದನ್ನ ಆ ವೇದಿಕೆಯಲ್ಲಿ ಚರ್ಚೆ ಮಾಡಿದ್ರಿ ಅಂದ್ರೆ ನಿಮ್ ಉದ್ದೇಶ ಬೇರೆ ಏನೋ ಅನ್ನೋ ಸಂಶಯ ಹುಟ್ಟೋದ್ರಲ್ಲಿ ತಪ್ಪ?
ಖಂಡಿತ ನೋಡಿ ಸ್ಮಿತಾ, ನಾನು ಫಸ್ಟ್ ಡೇ ಇಂದ ಹೇಳ್ತಾ ಇದ್ದೀನಿ, ಏನು ಈ ಷಡ್ಯಂತ್ರ ಷಡ್ಯಂತ್ರ ಅಂತ ಹೇಳ್ತಾರೆ, ಈ ಷಡ್ಯಂತ್ರದ ಹಿಂದೆ ಈ ತಿಮರೋಡಿ, ಮಟ್ಟಣ್ಣನವರ್ ಮತ್ತೆ ವಿಠಲ್ಗೌಡ ಇವರ ಏನು ಲೆಫ್ಟಿಸ್ಟ್ಗಳ ಒಂದು ಗ್ಯಾಂಗ್ ಇದೆ, ಇದಕ್ಕಿಂತ ದೊಡ್ಡ ಕಲ್ಪ್ರಿಟ್ ಯಾರಾದ್ರೂ ಎ ಒನ್ ಯಾರಾದ್ರೂ ಇದ್ದಾರೆ ಅಂತ ಹೇಳಿದ್ರೆ ಅದು ಸಿದ್ದರಾಮಯ್ಯ ಮತ್ತೆ ಕಾಂಗ್ರೆಸ್ ಸರ್ಕಾರ.
ಹ್ಮ್
ಇವತ್ತಿಂದಲ್ಲ, ಹಿಂದೆ ಹದಿಮೂರರಿಂದನೂ ಅದಕ್ಕೆ ಕುಮ್ಮಕ್ಕು ಕೊಟ್ಕೊಂಡ್ ಬಂದವರು ಇಲ್ಲಿನ ಕಾಂಗ್ರೆಸ್ ಸರ್ಕಾರ ಮತ್ತೆ ಕಾಂಗ್ರೆಸ್ನ ಹೈಕಮಾಂಡ್, ಅವರ ಸುತ್ತ ಇರ್ತಕ್ಕಂತಹ ಈ ಅರ್ಬನ್ ನಕ್ಸಲ್ಸ್ರು.
ಹ್ಮ್
ನೋಡಿ, ಮೂರು ವಿಚಾರಗಳನ್ನ ಹೇಳ್ತೇನೆ, ತುಂಬಾ ಇಂಪಾರ್ಟೆಂಟ್. ಕರ್ನಾಟಕ ಸರ್ಕಾರ ಹೇಗೆ ಈ ಷಡ್ಯಂತ್ರದ ಭಾಗ ಆಗಿತ್ತು ಅಂತ ಹೇಳಿ. ಮೊದಲನೇದು, ಸುಪ್ರೀಂ ಕೋರ್ಟ್ ಅಲ್ಲಿ ಐದು ಏನು ಮೇ ಐದನೇ ತಾರೀಕು ವಜಾ ಆಗಿತ್ತು. ವಜಾ ಆದ್ಮೇಲೆ ಎಸ್ I ಟಿಯ ಫಾರ್ಮೇಶನ್ಗೆ ಇದ್ ಮಾಡಿದ್ರಲ್ಲ, ಸಿದ್ದರಾಮಯ್ಯ ಪರ್ಮಿಷನ್ ಕೊಟ್ರಲ್ಲ, S I T form ಮಾಡ್ಬೇಕಾದ್ರೆ ಒಂದು ಲೀಗಲ್ ಒಪಿನಿಯನ್ ತಗೊಳ್ಳೋದು ಬೇಡವಾ?
ಹ್ಮ್
ಮೊನ್ನೆ ಪರಮೇಶ್ವರ್ ಅವರು ಹೋಗಿ ಇದು ಎಸ್ I T ನಿಲ್ಸೋಣ ಅಂತ ಹೇಳಿದಾಗ, ತನಿಖೆ ನಿಲ್ಸೋಣ ಅಂತ ಹೇಳಿದಾಗ ಏನಾದ್ರು ಸಿದ್ದರಾಮಯ್ಯನವರು ನಾನು ಲೀಗಲ್ ಒಪಿನಿಯನ್ ತಗೊಂಡು ಆಮೇಲೆ ಹೇಳ್ತೀನಿ ಅಂದ್ರು. ಹೌದಲ್ವಾ? ನಿಮ್ಗೆ ಎಸ್ I T ತನಿಖೆ ನಿಲ್ಸೋದಕ್ಕೆ ಲೀಗಲ್ ಒಪಿನಿಯನ್ ತಗೋಬೋದಾಗುತ್ತೆ, ಆದ್ರೆ ಎಸ್ I T form ಮಾಡೋದಕ್ಕೆ ನಿಮಗೆ ಲೀಗಲ್ ಒಪಿನಿಯನ್ ಬೇಡ. ನೋಡಿ, ಒಂದ್ thirty one second one second one second madam, ಒಂದ್ ಸೆಕೆಂಡ್ ಬರ್ತೀನಿ.
ಅಲ್ಲ ಸರ್, ಕೋರ್ಟ್ ಇಂದ order ಇತ್ತಲ್ವಾ, ಮಹಿಳಾ ಆಯೋಗ ರಿಕ್ವೆಸ್ಟ್ ಮಾಡ್ಕೊಂಡಿತ್ತು, ಹೀಗಾಗಿ ರಾಜ್ಯ ಸರ್ಕಾರ. ಅಲ್ಲ, ನೀವು ನೀವು ಪಾಲಿಟಿಕ್ಸ್ ಮಾತನಾಡಿದ್ರೆ ನಾನು ಅದಕ್ಕೆ ಇವತ್ತು ಕಾಂಗ್ರೆಸ್ ವಕ್ತಾರರಿಲ್ಲ, ನನಗೆ ಗೊತ್ತಿರೋ ಉತ್ತರ ಕೊಡ್ತಿದ್ದೀನಿ.
ಅಲ್ಲಲ್ಲ, ನಾನು ಹೇಳ್ತಿದ್ದೀನಲ್ಲ ನೋಡಿ, ಒಂದ್ ತರ್ಟಿ ಫಾರ್ಟಿ ಸೈಟ್ ತಗೊಂಡ್ರೆ ನೈನ್ಟೀನ್ ಸಿಕ್ಸ್ಟಿ ಸೆವೆನ್ ಇಂದನೂ ಕೂಡ ಅದಕ್ಕೆ ಹಿಸ್ಟ್ರಿ ತೆಗಿತೀವಿ, ಲೀಗಲ್ ಒಪಿನಿಯನ್ ತಗೊಂತೀವಿ.
ಹ್ಮ್
ಕೆಲವೇ ತಿಂಗಳುಗಳು, ಎರಡು ತಿಂಗಳ ಕೆಳಗಡೆಗೆ ಸುಪ್ರೀಂ ಕೋರ್ಟ್ ಅಲ್ಲಿ ವಜಾ ಆಗಿದೆ, ಪಿ ಎಲ್ ವಜಾ ಆಗಿದೆ.
ಹ್ಮ್
ಅದರಲ್ಲಿ ಇವರು ಯಾರನ್ನು ಯಾರು ಸರ್ಕಾರನೂ ಅದರಲ್ಲಿ ಇದಾಗಿತ್ತು, ಡಿಜಿಪಿ ಇದ್ರು, ಎಸ್ ಪಿ ಇದ್ರು, ಇವರೆಲ್ಲರೂ ಕೂಡ ಪಾರ್ಟಿಗಳಾಗಿದ್ರು. ಇಷ್ಟೆಲ್ಲ ಇದ್ರು ಕೂಡ ಅದೇ ವಿಚಾರದಲ್ಲಿ ಎಸ್ I T ತನಿಖೆ ಬೇಕಾದ್ರೆ ತಗೋಬೇಕಾದ್ರೆ ಒಂದು ಒಪಿನಿಯನ್ ತಗೊಳ್ದಂಗ್ ಮಾಡುತ್ತೆ ಅಂತ ಹೇಳಿದ್ರೆ ಯಾವ ಇವರು ಚಿಕ್ಕ ಮಕ್ಕಳು ಕೂಡ ಒಪ್ಲಿಕ್ಕೆ ಸಾಧ್ಯ ಇಲ್ಲ. ಇದು ಮೊದಲನೇದು.
ಓಕೆ
ಎಸ್ I T formation ಮಾಡಿದ್ದೇನೆ, ಏನು ಸುಪ್ರೀಂ ಕೋರ್ಟ್ ನ ಇದನ್ನ ಇದು ಮಾಡ್ಕೊಂಡು ಮಾಡಿದ್ದೇನೆ, ಷಡ್ಯಂತ್ರದ ಒಂದು ಭಾಗ ಮೊದಲನೇದು. ಎರಡನೇದು, ಎಸ್ I T form ಮಾಡಿದ್ಮೇಲೆ ಅವ್ನು ಬುರ್ಡೆ ಇಟ್ಕೊಂಡ್ ಬಂದ ಅಲ್ವಾ?
ಹ್ಮ್
ಬುರ್ಡೆ ಇಟ್ಕೊಂಡ್ ಬಂದ ಬುರ್ಡೆ ಎಲ್ಲಿಂದ ತಂದೆ, ತರಬಹುದಾ? ತರಕ್ಕಿದ್ದಂತ ಪ್ರೊಸೀಜರ್ ಏನು ನೋಡಿ, ಹೆಣ ಹೂಣಕ್ಕಷ್ಟೇ ನಮ್ಗೆ ಹಕ್ಕಿರ್ತಕ್ಕಂಥದ್ದು. ಒಂದು ಸರಿ ಹೆಣ ಹೋದ ಮೇಲೆ ಅದು ಸರ್ಕಾರದ ಆಸ್ತಿ, ಡಿ ಸಿ ಆಸ್ತಿ.
ಹ್ಮ್
ಅದನ್ನ ನಮ್ಮ ಸ್ವಂತ ನಮ್ಮದೇ ಬಂಧುಗಳು ನಾವು ಆಚೆ ತೆಗಿಲಿಕ್ಕಾಗಲ್ಲ.
ಹ್ಮ್ ಹ್ಮ್
ಅವ್ನ್ ಬುರ್ಡೆ ಇಟ್ಕೊಂಡ್ ಬರ್ತಾನೆ, ಅಲ್ಲಿಂದ ಹೊತ್ಕೊಂಡ್ ಬಂದೆ ಅಂತ ಹೇಳ್ತಾನೆ. ಅವು ಇಲ್ಲಿವರೆಗೂ ಅವನ ಮೇಲೆ ಒಂದು ಎಕ್ಸಾಕ್ಟ್ಲಿ
ಈ ಈ ಬುರುಡೆ ಫೋಟೋ ನೀವೇನ್ ಸ್ಕ್ರೀನ್ ಮೇಲೆ ಕೂಡ ಗಮನಿಸ್ತೀರಿ, ಇದನ್ನು ಸುಪ್ರೀಂ ಕೋರ್ಟ್ಗೂ ಕೂಡ ನೋಡಿ, ಇದನ್ನ ಸುಪ್ರೀಂ ಕೋರ್ಟ್ಗೂ ಕೂಡ ತೋರಿಸ್ಬಿಟ್ಟಿದ್ದಾರೆ.
ಒಂದ್ ನಿಮಿಷ ಇಟ್ಕೊಂಡ್ ಬಂದಲ್ಲ ಅದು ಆ
ಎಲ್ಲಿಂದ ತಂದ್ರು ಅನ್ನೋದನ್ನ ಸುಪ್ರೀಂ ಕೋರ್ಟ್ಗೂ ಕೂಡ ತಿಳಿಸಿದ್ರು. ಅದಾದ್ಮೇಲೆ ಬಂದಿದ್ ರಾಜ್ಯಕ್ಕೆ ವಾಪಸ್ ಈ ಬುರುಡೆ.
ಒಂದ್ ಸೆಕೆಂಡ್, ಅಷ್ಟು ಬುರುಡೆ ತೆಗೆಯೋದಕ್ಕಿರ್ತಕ್ಕಂಥ ಪ್ರೊಸೀಜರ್ ಏನು ಫಾಲೋ ಮಾಡಿದ್ರೆ ಹೈಕೋರ್ಟ್ ಆರ್ಡರ್ ಆಗ್ಬೇಕು, ಅದನ್ನ ಎತ್ಕುತನ ಮಾಡೋದಕ್ಕೆ ಎ ಸಿ ಮುಂದಗಡೆ ಸಮ್ಮುಖದಲ್ಲಿ ಅದಾಗಬೇಕು.
ಹ್ಮ್ ಹ್ಮ್
ಎಫ್ ಐ ಆರ್ ಅಲ್ಲಿವರೆಗೂ ನೀನ್ ಎಲ್ಲಿಂದ ಬುರುಡೆ ಸಿಕ್ತು, ನೀನ್ ಹೆಂಗ್ ತಗೊಂಬಂದೆ, ತಗೊಂಬಂದಿದ್ದು ಇಲ್ಲಿಗಲ್ ಅಂತೇಳಿ ಅವ್ರ ಮೇಲೆ ಇದ್ರ ಕೇಸ್ ಬುಕ್ ಮಾಡಿದ್ರ? ಇಲ್ವೇ ಇಲ್ಲ. ಅದಾದ್ಮೇಲೆ ನೋಡಿ, ತುಂಬಾ ಇಂಪಾರ್ಟೆಂಟ್ ಫ್ಯಾಕ್ಟರ್ ಸ್ಮಿತಾ, ನೀವು ಅಕ್ವಿಟಲ್ ಕಮಿಟಿ ಅಕ್ವಿಟಲ್ ಕಮಿಟಿ ಅಂತ ಮಾತಾಡ್ತಿದ್ರಿ.
ಹ್ಮ್
ಏನಕ್ಕೆ ಅಕ್ವಿಟಲ್ ಕಮಿಟಿ ಫಾರ್ಮ್ ಮಾಡ್ತು ಹೈಕೋರ್ಟ್? ಇದು ತನಿಖೆ ಒಳಗಡೆ ಆಗಿರ್ತಕ್ಕಂತಹ ಲೋಪದೋಷಗಳಲ್ಲಿ ಯಾರ ಲೋಪ ಅಂತ ಕಂಡುಹಿಡಿಯಲಿಕ್ಕೆ ಅಂತೇಳಿ ಅಕ್ವಿಟಲ್ ಕಮಿಟಿ ಏನ್ ಹೇಳ್ತು, ಸಿಬಿಐ ಇದನ್ನ ಅಂತ ಹೇಳ್ಬೇಕು ಅಂತ ಹೇಳ್ತು. ಸಿಬಿಐ ಸರ್ಕಾರಕ್ಕೆ ಪತ್ರ ಬರೆದಿತ್ತು. ಹೆಲ್ತ್ ಡಿಪಾರ್ಟ್ಮೆಂಟ್ ಅಲ್ಲಿ ಡಾಕ್ಟರ್ ರಶ್ಮಿ ಮತ್ತೆ ಡಾಕ್ಟರ್ ಅಡಮ್ ಅವ್ರದ್ದು ತಪ್ಪಿತ ಸಿದ್ಧಾಗೆ ಕಾಣ್ತಾರೆ, ನೀವು ತನಿಖೆ ಮಾಡ್ಬಿಟ್ಟು ಹೇಳಿ ಅಂತೇಳಿ ಮೊದಲನೇದು.
ಸರಿ,
ಎರಡನೇದು, ಪೊಲೀಸ್ ಡಿಪಾರ್ಟ್ಮೆಂಟ್ ಏನು ಲೆಟರ್ ಬರೀತು, ಯಾವ್ಯಾವ ಪೊಲೀಸ್ ಆಫೀಸರ್ಗಳದ್ದು ಎನ್ಕ್ವೈರಿ ಆಗ್ಬೇಕು ಅಂತೇಳಿ.
ಓಕೆ.
ಹೆಲ್ತ್ ಡಿಪಾರ್ಟ್ಮೆಂಟ್ ಏನ್ ಹೇಳ್ತು, ರಶ್ಮಿ ತನಿಖೆನೇ ಮಾಡ್ಲಿಲ್ಲ, ಅವ್ರು ಇಲ್ಲಿಗಲ್ ಆಗಿ ಅನ್ಅಥರೈಸ್ಡ್ ಅಬ್ಸೆಂಟ್ ಅಂತ ಹೇಳಿದ್ರು. ಅವ್ರು ಮತ್ತೆ ವಾಪಸ್ ಬಂದ್ಮೇಲೂ ಕೂಡ ತನಿಖೆ ಮಾಡ್ಲಿಲ್ಲ, ಏನು ಇಲ್ವೇ ಇಲ್ಲ ಅಂತೇಳಿ ಕೇಸ್ನೇ ಕ್ಲೋಸ್ ಮಾಡ್ಬಿಡ್ತು. ಅಡಾಮ್ ಮತ್ತೆ ರಶ್ಮಿ ಮೇಲೆ ಕೇಸೇ ಕ್ಲೋಸ್ ಮಾಡ್ತು, ತನಿಖೆನೇ ಕ್ಲೋಸ್ ಮಾಡ್ತು.
ಹ್ಮ್
ಆಮೇಲೆ ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ತನಿಖೆನೇ ಶುರುವಾಗಿಲ್ಲ. ಯಾರಿಂದ ಯಾರ ಮೂಗಿನ ಕೆಳಗಡೆ ಈ ತನಿಖೆ ಇದನ್ನ ಮುಚ್ಚಾಕಿದ್ದು? ಇದೇ ಸಿದ್ದರಾಮಯ್ಯ ಸರ್ಕಾರದ ಮೂಗಿನ ಕೆಳಗಡೆ. ಅದ್ರ ಅರ್ಥ ನಿಮ್ಗೆ ಎಲ್ಲವನ್ನ ನೀವು ಡೇಟ್ಗಳನ್ನ ಕೂಡಿಸ್ಕೊಂಬಂದ್ರೆ ಯಾರು ಇವತ್ತು ಸಮೀರ್ನ ಜೊತೆ ನಿಂತಿದ್ದಾರೆ?
ಅಂದ್ರೆ ನಿಮ್ಮ ಅನುಮಾನ ಏನು ಸರ್?
ಸಮೀರ್ಗೆ ಸಮೀರ್ ಒಂದ್ ನಿಮಿಷ, hundred percent Siddaramaiah is A one.
ಇದೆಲ್ಲ ಗೊತ್ತಿದ್ದು ಕೂಡ ಸುಪ್ರೀಂ ಕೋರ್ಟ್ಗೆ ಹೋಗಿದ್ರು, ಛೀಮಾರಿ ಹಾಕಿಸ್ಕೊಂಡಿದ್ರು, ಎಲ್ಲ ಗೊತ್ತಿದ್ರು ಕೂಡ ಸಿದ್ದರಾಮಯ್ಯನವ್ರು S I T form I don't
ಹೌದು, Siddaramaiah is A one. High command ನಿರ್ದೇಶನದಿಂದ ಮಾಡಿ. ಯಾಕೆಂತ ಹೇಳಿದ್ರೆ ನೋಡಿ, ಇವತ್ತು ಸಮೀರ್ಗೆ ಬೇಲ್ ಕೊಡ್ಸಿದ್ಯಾರು?
hmm
ಇವ್ರದೇ ಕಾಂಗ್ರೆಸ್ನ ದ್ವಾರಕಾನಾಥ್ರು. ಆ ಸೇಂದಿಲ್ ಇದ್ದಾನಲ್ಲ, ಮಾಸ್ಟರ್ ಮೈಂಡ್ ಅಂತ ಹೇಳ್ತಾರಲ್ಲ, ಅವರ ಪರವಾಗಿ ನಿಂತಿರೋದು ಯಾರು? ಇವರದೇ ಲೀಗಲ್ ಸೆಲ್ನ ಮುಕುಂದರಾಜ್, ಸೂರ್ಯ ಮುಕುಂದರಾಜ್ ಅವರು. ಯಾರು ಇವರ ಯುವ ಮೋರ್ಚಾದ ಜನರಲ್ ಸೆಕ್ರೆಟರಿ?
sir, ಕಾನೂನು ಕಾನೂನಲ್ಲಿ ವಕೀಲರನ್ನ ಇಟ್ಕೊಳಕ್ ಆಪ್ಷನ್ ಇದೆ, ಅವ್ರು ಸೂರ್ಯ ಮುಕುಂದ ಮತ್ತೊಬ್ರು ಮಗದೊಬ್ರು ಇರ್ತಾರೆ, ಅಬ್ಜೆಕ್ಷನ್ ಏನಿದೆ?
ಒಂದ್ ನಿಮಿಷ ಒಂದ್ ನಿಮಿಷ ಯುವ ಅದನ್ನೇ ನಾನು ಅಡ್ವೊಕೇಟ್ ಇಲ್ಲ ಅಂತ ಹೇಳಿಲ್ಲ. ಅವರ ಏನು ಕಾನೂನು ಪ್ರಕೋಷ್ಠದ ಏನು ಕಾಂಗ್ರೆಸ್ ಪದಾಧಿಕಾರಿ ಇದ್ರಲ್ಲ, ಅದನ್ನು ಉಲ್ಲೇಖ ಮಾಡಬೇಕಾಗುತ್ತೆ, ಬಹಳ ಇಂಪಾರ್ಟೆಂಟ್.
ಸರಿ.
ಅದಾದ್ಮೇಲೆ ಯುವ ಮೋರ್ಚಾ ಏನು ಕಾಂಗ್ರೆಸ್ ಯುವ ಮೋರ್ಚಾ ಜನರಲ್ ಸೆಕ್ರೆಟರಿ ನಜ್ಮಾ ಈ ಚಿಕ್ಕನೇರಳೆ ಸಮೀರನ್ ಕರ್ಕೊಂಡು ಹೋಗಿ ಸೇಂದಿಲ್ನ ಮೀಟ್ ಮಾಡ್ತಾರೆ ಡೆಲ್ಲಿ ಒಳಗಡೆಗೆ.
ಹ್ಮ್ ಹ್ಮ್ ಹ್ಮ್
ಇವತ್ ಯಾರ್ಯಾರು ಬುರುಡೆ ಗ್ಯಾಂಗ್ ಜೊತೆ ನಿಂತಿದೆ ಎಲ್ಲರೂ ಕೂಡ ಕಾಂಗ್ರೆಸ್ ಪಕ್ಷದ ಸದಸ್ಯರುಗಳೇ.
ಸರ್,
ನಿನ್ನೆ ನೋಡಿ, ನಿನ್ನೆ ಮಾತಾಡಿರ್ತಕ್ಕಂಥ, ನಿನ್ನೆ ಯಾರ್ಯಾರು ಹೋರಾಟ ಮಾಡಿ, ಅದ್ಯಾರೋ ಇವರಾಗಿರ್ಬೋದು, ಆ ಸುಭಾಷಿಣಿ ಅಲಿ ಇರ್ಬೋದು, ಸೂರ್ಯ ಮುಕುಂದರಾಜ್ ಇರ್ಬೋದು, ಯಾರ್ಯಾರು ಕಾಂಗ್ರೆಸ್ನ ಪದಾಧಿಕಾರಿಗಳು ಮತ್ತೆ ಕಾಂಗ್ರೆಸ್ ಅಲ್ಲಿ ಕಾಣ್ತಿರ್ತಕ್ಕಂತಹ ಏನು ಅರ್ಬನ್ ನಕ್ಸಲ್ಗಳು ಸಿದ್ದರಾಮಯ್ಯನವರ ಸುತ್ತಮುತ್ತ ಇರ್ತಕ್ಕಂತಹ, ಒಂದ್ ನಿಮಿಷ, ನಾನು ಅರ್ಬನ್ ನಕ್ಸಲ್ಗೆ ಬಂದ್ರಲ್ಲ, ಅರ್ಬನ್ ನಕ್ಸಲ್ಗಳು ಒಂದ್ ನಿಮಿಷ, just just one second just one second ಈ ಅರ್ಬನ್ ನಕ್ಸಲ್ಗಳು ನನ್ನ ಯಾರಿದಾರಲ್ಲ, ಸೊ.
ಹ್ಮ್ ಸರ್, ಸುಭಾಷಿಣಿ ಅಲಿ ಅವರು ಕಾಂಗ್ರೆಸ್ ಅಲ್ಲ ಸರ್, ಸಿಪಿಐಎಂ. ಎನಿವೆ ಎನಿವೆ ನಾನು ಆಯ್ತು, ನಿಮ್ಮ ಅಲ್ಲಿಗೆ ಹೋಗೋಕ್ ಮುಂಚೆ ಅಲ್ಲಿಗೆ ಹೋಗ ಅಲ್ಲಿಗೆ ಹೋಗೋಣ. ನಿಮ್ಮ ಅನುಮಾನ ಆಯ್ತು sir. ಇಲ್ಲ, I will give you two minutes for this. ಇಲ್ಲ ಇಲ್ಲ, ನಿನ್ನೆ ನಿನ್ನೆ ಸಮಾವೇಶದ ನನ್ನ ಮೊದಲ ಪ್ರಶ್ನೆ ಆಗಿತ್ತು, ಬಟ್ ನೀವು ಈ ರಿಟ್ ಪಿಟಿಷನ್ ಬಗ್ಗೆ ಮಾತನಾಡಿದ್ರಿಂದ ನಾವು ಮಾತನಾಡೋಣ ನಿನ್ನೆ ಸಮಾವೇಶದ ಬಗ್ಗೆ.